ಹಾಯ್ ಹಲೋ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ದಿನೇಶ್. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಂಡು welcome to Savitha Samaja in Kannada. ನಾ ಇವತ್ತು ಎಲ್ಲಿ ಬಂದಿದ್ದೀವಿ ಅನ್ನೋಕ್ಕಿಂತ ಮುಂಚೆ ಗುರುವರ್ಯ ಎಂಟ್ರಿ ಪ್ಲೀಸ್.
ಕನ್ನಡಿಗ ಕನ್ನಡಿಗ ನಾನು ಎನ್ನಲೆನಗೆ ಅದು.
ನಾ ಇವತ್ತು ಎಲ್ಲಿದ್ದೀವಪ್ಪ ಅಂದ್ರೆ ಎಂ ಕೆ ಎಸ್ ಗೋಬಿ ಅಡ್ಡಕ್ಕೆ ಬಂದಿದ್ದೀವಿ. ಬನ್ನಿ ಸ್ನೇಹಿತರೆ, ಕ್ವಾಂಟಿಟಿ, ಕ್ವಾಲಿಟಿ ಮತ್ತೆ ಪ್ರೈಸ್ ಬಗ್ಗೆ ನಿಮ್ಗೂ ತಿಳಿಸೋಣ, ನಾವು ತಿಳ್ಕೊಳೋಣ ಅಂತ ಹೇಳ್ಬಿಟ್ಟು ಈ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ.
ಆಹಾ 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 ಆಹಾ.
ನಾವು ಈಗ ಫಸ್ಟ್ ಎಂ ಕೆ ಎಸ್ ಅಲ್ಲಿ ಗೋಬಿ ತಗೊಂಡಿದೀವಿ. ಗೋಬಿ ಅಡ್ಡದಲ್ಲಿ ಬಂದು ಗೋಬಿ ತಿನ್ನ ಹೆಂಗೆ ಗುರು? ಫಸ್ಟ್ ಟ್ರೈ ಮಾಡೋಣ ಗೋಬಿನ, ಬನ್ನಿ. ಫಸ್ಟ್ ಬೈಟ್ ಅಲ್ಲಿ ಯಾವ ತರ ಅನ್ಸುತ್ತೋ ಆ ಫೀಲ್ ಹೇಳೋಣ. ತುಂಬಾ ಸಕ್ಕತ್ತಾಗಿದೆ ಗುರು. ಗೋಬಿ ಅಡ್ಡದಲ್ಲಿ ಗೋಬಿ ಸೂಪರ್. ಎಷ್ಟು ಸಖತ್ತಾಗಿದೆ ಅಂದ್ರೆ ಸೀರಿಯಸ್ಲಿ ನನ್ನ ಲೈಫಲ್ಲಿ ನಾನು ತಿನ್ನೋದು ಬೆಸ್ಟ್ ಅಂತ ಹೇಳ್ಬೋದು, ಅಷ್ಟು ಚೆನ್ನಾಗಿದೆ. ಅದು ಏನ್ ಹೇಳ್ಬೇಕು, ನಾಲ್ಗೆ ಟೇಸ್ಟ್ ಸಿಗುತ್ತಲ್ಲ, ಅದ್ರ ಹೆವಿ ಲೆವೆಲ್ ಬೇರೆ, ಸಖತ್ತಾಗಿದೆ ಸೀರಿಯಸ್ಲಿ. ಅದಾದ್ಮೇಲೆ ಎಲೆಕೋಸಿಂದ ಮಾಡಿರೋದು ತುಂಬಾ ತುಂಬಾ ಸಖತ್ತಾಗಿ ಬಂದಿದೆ ಸೀರಿಯಸ್ಲಿ. ಒಂದೊಂದು ಗೋಬಿ ಅಂಗಡಿಲಿ ಏನಾಗುತ್ತೆ ಅಂದ್ರೆ ಫುಲ್ ಮೆತ್ತಗಿರುತ್ತೆ, ಇಲ್ಲಿ ಕರುಮ್ ಕರುಮ್ ಅಂತಿದೆ ಗೋಬಿ ಮಾತ್ರ. ಇದೊಂದು ತಿನ್ಬಿಟ್ಟು ನೆಕ್ಸ್ಟ್ ಐಟಮ್ ಒಂದ್ ಬನ್ನಿ. ಈಗ ನಾವು ನೆಕ್ಸ್ಟ್ ಬಂದು ಗೋಬಿ ಐಟದಲ್ಲಿ ಎಗ್ ರೈಸ್ ನೋಡಿದೀವಿ ಗುರು. ಹೆಂಗಿದೆ ಅಂತ ತಿನ್ಬಿಟ್ಟು ನೋಡೋಣ ಬನ್ನಿ. ಬಿಸಿ ಹೋಗ್ತಾ ಇತ್ತು ಹಂಗೆ ಗಾಳಿ. ನಾನ್ ಚಾಪ್ ಸಕ್ಕತ್ತಾಗಿದೆ ಸೀರಿಯಸ್ಲಿ. ಈರುಳ್ಳಿ ಜೊತೆ ಒಂದು ಬೈಟ್ ತಗೊಂಡ್ಬಿಡ್ತೀನಿ, ಆಮೇಲೆ ಹೇಳ್ತೀನಿ. ಅಲ್ಟಿಮೇಟ್ ಗುರು. ಅದು ಆಕ್ಚುಲಿ ಹೇಳ್ಬೇಕು ಅಂದ್ರೆ ಆ ಖಾರ ನನಗೆ ತುದಿ ಟಚ್ ಆಗುತ್ತಲ್ಲ, ಆ ಫೀಲೇ ಬೇರೆ. ಅರೆ ಗಂಟಲೆಲ್ಲ ಖಾರ ಅನ್ಸಲ್ಲ ನಿಮ್ಗೆ, ಆ ನಾಲ್ಗೆ ತುದಿಲ್ ಆಗುತ್ತಲ್ಲ, ಅದು ಬೇರೆ ಲೆವೆಲ್ ಇದೆ ಎಗ್ ರೈಸ್ ಅಂತೀನಿ. ಗೋಬಿ ಅಡ್ಡದಲ್ಲಿ ಬಂದ್ರೆ ನೀವು ಎಗ್ ರೈಸ್ ತಿನ್ನಿ, ತುಂಬಾ ಅಂದ್ರೆ ತುಂಬಾ ಸಖತ್ತಾಗಿ ಮಾಡಿದ್ದಾರೆ. ಇದ್ ಮಾಡಿದವ್ರನ್ನು ತೋರಿಸ್ತೀನಿ ಲಾಸ್ಟಿಗೆ ನಿಮ್ಗೆ. ಆಮೇಲೆ ಆಕ್ಚುಲಿ ರಾಸಾಯನಿಕ ವಸ್ತು ಅಂದ್ರೆ ಕೆಮಿಕಲ್ ಐಟಮ್ಸ್ ಏನು ಬಳಸ್ತಿಲ್ಲ ಇಲ್ಲಿ, ನ್ಯಾಚುರಲ್ ಹೈಜಿನಿಕ್ ಆಗಿ ಮಾಡ್ತಾ ಇದ್ದಾರೆ. ಬನ್ನಿ, ಎಗ್ ರೈಸ್ ಬಗ್ಗೆ ನಾವು ಮಾತಾಡಂಗೆ ಇಲ್ಲ, ಸಖತ್ತಾಗಿದೆ. ಮಸಾಲೆ ಅಷ್ಟೇ ನೀಟಾಗಿ ಹಾಕಿದ್ದಾರೆ. ರೈಸ್ ಅಷ್ಟೇ ಒಳ್ಳೆ ಕ್ವಾಲಿಟಿ ಜೀರಾ ರೈಸ್ ಯೂಸ್ ಮಾಡಿದ್ದಾರೆ, ಸಖತ್ತಾಗಿದೆ. ಇದಾದ್ಮೇಲೆ ನೆಕ್ಸ್ಟ್ ಐಟಮ್ ಒಂದ್ ಬನ್ನಿ.
ಈಗ ನಾವು ನೆಕ್ಸ್ಟ್ ಬಂದು ಗೋಬಿ ಹಟ್ಟದಲ್ಲಿ ಬಿಸಿ ಆಚೆ ಒಂದು ಮಳೆ ಬರ್ತೈತೆ ಗುರು, ಹೆವಿ ಮಳೆ ಬರ್ತಿತ್ತು. ಅದಕ್ಕೆ ಇಡ್ಲಿ ತಗೊಂಡಿದೀವಿ ಒಂದ್ ಪ್ಲೇಟು. ಇಲ್ಲಿ ಆಕ್ಚುಲಿ ಚಟ್ನಿ ಮತ್ತೆ ಟೊಮಾಟೊ ರೈಸ್ ಫುಲ್ ಫೇಮಸ್ ಅಂತೆ, ಅದನ್ನು ಟ್ರೈ ಮಾಡೋಣ ನೆಕ್ಸ್ಟ್. ಫಸ್ಟ್ ಇಡ್ಲಿ ಟ್ರೈ ಮಾಡೋಣ. ಕೈಗೆ ಬಂದ್ಬಿಡ್ತು ಗುರು, ಸಾಫ್ಟ್ ಆಗಿದೆ ಸೀರಿಯಸ್ಲಿ. ಎಷ್ಟು ಸಾಫ್ಟ್ ಅಂದ್ರೆ ಹೆವಿ ಸಾಫ್ಟ್ ಆಗಿದೆ. ಬನ್ನಿ ಟೈಮ್ ವೇಸ್ಟ್ ಮಾಡೋ ಬದಲು ಚಟ್ನಿ ಜೊತೆ ಡಿಪ್ ಮಾಡ್ತೀನಿ ಬಿಡೋಣ. ಸೆಕ್ಸಿ ಆಗಿದೆ ಸೀರಿಯಸ್ಲಿ, ನಾನ್ ಚಾಪ್ ಅಂತ ಹೇಳ್ಬೋದು, ಆ ತರ ಬಂದಿದೆ. ಸಾಂಬಾರ್ ಜೊತೆ ಡಿಪ್ ಮಾಡೋಣ. ಎಷ್ಟು ಸಾಫ್ಟ್ ಅಂದ್ರೆ ಅಷ್ಟು ಸಾಫ್ಟ್ ಆಗಿದೆ ಗುರು ಇಡ್ಲಿ ಸೀರಿಯಸ್ಲಿ. ಒಂಥರ ಈ ಮುದ್ದೆನೂ ಉಂಗ್ಬಿಡ್ಬೋದು ಆ ತರ ಇದೆ. ನಾನ್ ಚಾಪ್ ಸೀರಿಯಸ್ಲಿ ಸಕ್ಕಾದಾಗ್ ಬಂದಿದೆ, ಡೌಟೇ ಬೇಡ. ತಿಂತಾ ಇದ್ರೆ ತಿನ್ ಮಾತಾಡ್ಬೇಕು, ತಿಂತಾನೆ ಇರ್ಬೇಕು, ತಿಂತಾನೆ ಇರ್ಬೇಕು, ತಿಂತಾನೆ ಇರ್ಬೇಕು ಅಂತ ಇದೆ, ಆ ತರ ಇದೆ ಇಡ್ಲಿ ಮಾತ್ರ. ನಾನು ಏನು ಮಾಡ್ತಾನೆ ಇಲ್ಲ ಸೀರಿಯಸ್. ನೋಡ್ರಿ ಇಲ್ಲಿ ಬಂದ್ಬಿಡ್ತು, ಅಷ್ಟು ಸಾಫ್ಟ್ ಆಗಿದೆ ಸೀರಿಯಸ್ಲಿ ಇಡ್ಲಿ. ಇದೊಂದು ಬೈಟ್ ತಗೊಂಡು next tomato rice bath with chutney, ಅದು ಸಕ್ಕತ್ತಾಗಿದೆ ಅಂತೆ. ನನ್ನ ಫ್ರೆಂಡೇ ಹೇಳಿದ್ದು ಸೀನಾ ಅಂತ, ಟ್ರೈ ಮಾಡೋಣ ಬನ್ನಿ. ಈಗ ನಾವು ನೆಕ್ಸ್ಟ್ ಬಂದು ಟೊಮಾಟೊ ರೈಸ್ ತಗೊಂಡಿದೀವಿ, ಬನ್ನಿ ಟ್ರೈ ಮಾಡೋಣ. ಆಕ್ಚುಲಿ ಗುರು ಟೊಮಾಟೊ ಎಷ್ಟು ಮೈಲ್ಡ್ ಆಗಿ ಹಾಕಿದ್ರು ಅಂದ್ರೆ ಕಮ್ಮಿ ಅಂದ್ರೆ ಕಮ್ಮಿ ಹಾಕಿದೆ ಟೊಮಾಟೊ, ಕಲರ್ ಇಲ್ಲ ಏನಿಲ್ಲ ಆತರ ಹಾಕಿದ್ದಾರೆ ಸೀರಿಯಸ್ಲಿ. ಬನ್ನಿ ಟೇಸ್ಟ್ ಬರೀ ಫಸ್ಟ್ ಟೇಸ್ಟ್ ಮಾಡೋಣ. ಸಕ್ಕತ್ತಾಗಿದೆ ಸೀರಿಯಸ್ಲಿ. ಚಟ್ನಿ ಜೊತೆ ಟ್ರೈ ಮಾಡೋಣ. ಚಟ್ನಿ ಅವಳೆ ಸಕ್ಕತ್ ಹೆಚ್ಚಾಗಿದೆ ಸೀರಿಯಸ್ಲಿ. ಅದೊಂಥರ ನಾನ್ ಚಾಪ್ ಗುರು ಆ ತರ ಚಟ್ನಿ ಇತ್ತು ಸೀರಿಯಸ್ಲಿ. ಅದೇನೋ ಅಂತ ಗೊತ್ತಿಲ್ಲ, ಒಣ ಸಖತ್ತಾಗಿತ್ತು ಅಷ್ಟೇ. ಅದು ಅಷ್ಟೇ ಹೇಳಕ್ಕಾಗಲ್ಲ ಅದ್ರ ಬಗ್ಗೆ. ಚಟ್ನಿ ಜೊತೆ ರೈಸ್ ತಿಂತಾ ಇದೀನಿ, ಸಕ್ಕತ್ತಾಗಿದೆ ಗುರು. ನನ್ ಫ್ರೆಂಡ್ ರೆಫರ್ ಮಾಡಿದಲ್ವಾ, ಅದಕ್ಕೆ ಸಕ್ಕತ್ತಾಗಿದೆ ಸೀರಿಯಸ್ಲಿ. ಇದನ್ನ ಫಿನಿಶ್ ಮಾಡ್ಬಿಟ್ಟು ನೆಕ್ಸ್ಟ್ ಈ ಹೋಟ್ಲ್ ಮಾಲೀಕರಿದ್ದಾರೆ, ಅವ್ರು ಮಾತಾಡ್ಬಿಟ್ಟು ಈ ವಿಡಿಯೋಗೆ ಒಂದ್ ಫುಲ್ ಸ್ಟಾಪ್ ಇಡೋಣ ಬನ್ನಿ. ನಾವು ಈಗ ವಿಡಿಯೋದ ಕೊನೆ ಹಂತದಲ್ಲಿದ್ದೀವಿ. ಹೋಟ್ಲು ಮಾಲೀಕರನ್ನ ಮಾತಾಡ್ಸೋಣ ಬನ್ನಿ ಸ್ನೇಹಿತರೆ. ಅಣ್ಣ ನಿಮ್ಮ ಹೆಸರು?
ಕಿರಣ್ ಗೌಡ.
ಕಿರಣ್ ಗೌಡ ಅಂತನಾ? ಅಣ್ಣ, ಈ ಹೋಟ್ಲುನ ಇಲ್ಲೇ ಪ್ಲೇಸ್ಮೆಂಟ್ ಮಾಡ್ಬೇಕು ಅಂತ ನಿಮ್ಗೆ ಯಾವ ತರ ಅನ್ಸ್ತು ಅಂತ ನಮ್ಗೆ ತಿಳಿಸ್ಕೊಡ್ತೀರಾ?
ಹೇಳಿ.
ಹೋಟ್ಲು ಇಲ್ಲೇ ಇಡ್ಬೇಕು ಅಂತ ಅಂತ ನಿಮ್ಗೆ ಯಾಕೆ ಅನ್ಸ್ತು ಅಂತ ಒಂಚೂರು ನಮ್ಗೆ ತಿಳಿಸ್ಕೊಡ್ತೀರಾ?
ನಾವು ಟ್ವೆಂಟಿ ಟೂ ಇಯರ್ಸ್ ಇಂದ ಇಲ್ಲೇ ಮಾಡ್ತಾ ಇರೋದು ಆಗ್ಲಿಂದ. ಆ ಮುಂಚೆ ಅಲ್ಲಿ ಡಿಮಾರ್ಟ್ ಇದೆ, ಅಲ್ಲಿತ್ತು. ಇಲ್ಲಿಗ ಬಂದು ಒಂದು ಫೈವ್ ಇಯರ್ಸ್ ಆಯ್ತು ಇವಾಗ ಇಲ್ಲಿ. ಆಗ್ಲಿಂದ ಜನಗಳು ಚೆನ್ನಾಗಿ ಬರ್ತಿದ್ದಾರೆ. ಒಳಗಡೆ ಆದ್ರೂ ಚೆನ್ನಾಗಿ ಪ್ರೋತ್ಸಾಹ ಮಾಡ್ತಾರೆ ಅಂಗಡಿಯಲ್ಲಿ.
ಅದಾದ್ಮೇಲೆ ಅಣ್ಣ, ಒಬ್ಬ ವ್ಯಕ್ತಿ ಬಂದು ನಿಮ್ಮ ಅಂಗಡಿಲಿ ಯಾಕೆ ಊಟ ಮಾಡ್ಬೇಕು ಅಂತ ನಮ್ಗೆ ತಿಳಿಸ್ಕೊಡ್ತೀರಾ?
ಹೇಳಿ.
ಒಬ್ಬ ವ್ಯಕ್ತಿ ಬಂದು ನಿಮ್ಮ ಅಂಗಡಿಲೇ ಯಾಕೆ ಊಟ ಮಾಡ್ಬೇಕು ಅಂತ ಹೇಳ್ತೀರಾ?
ಆಗ್ಲಿಂದ ಹೋಮ್ ಮೇಡ್ ಎಲ್ಲ ಸಾಸ್ಗಳೆಲ್ಲ ಹೋಮ್ ಮೇಡ್ ಸಾಸ್ಗಳು, ಕಲರ್ಸ್ ಏನು ಯೂಸ್ ಮಾಡಲ್ಲ ಈ ಗೋಬಿಗೆಲ್ಲ. ಆಗ್ಲಿಂದ ಜೊತೆಗೆ ಇಲ್ಲೇ ಇಷ್ಟಪಡ್ತಾರೆ ಊಟ ಮಾಡಕ್ಕೆ.
ಅದಾದ್ಮೇಲೆ ಅಣ್ಣ, ಪ್ರೈಸಸ್ ಬಗ್ಗೆ, ಅಂದ್ರೆ ಎಷ್ಟು ಸ್ಟಾರ್ಟ್ ಆಗಿ ಎಷ್ಟಕ್ಕೆ ಎಂಡ್ ಆಗುತ್ತೆ ಅಂತ ಹೇಳ್ತೀರಾ?
ಇಲ್ಲ, ಹಾಫ್ ಎಲ್ಲ ಚೈನೀಸ್ ಫುಡ್ ಎಲ್ಲ ಹಾಫ್ ಎಲ್ಲ ತರ್ಟಿ, ಫುಲ್ ಎಲ್ಲ ಫಿಫ್ಟಿ. ಗೋಬಿ ರೈಸ್ ಎಲ್ಲ ಏಯ್ಟಿ ರುಪೀಸ್ ಇರುತ್ತೆ ಒಂದು ಪ್ಲೇಟು. ಆ ಕಡೆ ಫಾಸ್ಟ್ ಫುಡ್ ಐಟಮ್ ಎಲ್ಲ ಎಲ್ಲ ತರ್ಟಿ, ಎಲ್ಲ ಏನ್ ತಗೊಂಡು ತರ್ಟಿ ರುಪೀಸ್ ಅಷ್ಟೇ.
ಏನ್ ತಗೊಂಡು ತರ್ಟಿ ರುಪೀಸ್ ಆಗುತ್ತಾ? ಅದಾದ್ಮೇಲೆ ಅಣ್ಣ, ಅಂಗಡಿ ಲೊಕೇಶನ್ ಏನೇನ್ ಹೇಳಿ?
ದೋಸೆ, ಇಡ್ಲಿ ಎಲ್ಲ ಐಟಮ್ ತರ್ಟಿ ರುಪೀಸ್ ಅಷ್ಟೇ.
ಟೋಟಲ್ ಏನೇನ್ ತಗೊಂಡ್ರು ತರ್ಟಿ ರುಪೀಸ್. ಅದಾದ್ಮೇಲೆ ಅಣ್ಣ, ಅಂಗಡಿ ಲೊಕೇಶನ್ ನಮ್ಗೆ ತಿಳಿಸ್ಕೊಡ್ತೀರಾ?
Sarojini Nalagaranahalli main road, Sarojini opposite road, walk-in nearest walk-in ಇದೆ, ಪೆಲ್ಮಾರ್ ಲೇಔಟ್ ಫಿಫ್ತ್ ಕ್ರಾಸ್.
ನೋಡಿದ್ರೆ ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಮಿಡಲ್ ಕ್ಲಾಸ್ ಇನ್ನೊಂದು ಐಟಮ್ ಮಾಡ್ತಾ ಇದಾರೆ ಇಲ್ಲಿ. ಅಂದ್ರೆ ಜಾಸ್ತಿ ಅಂದ್ರೆ ಇಲ್ಲಿ ಆಚೆ ಒಂದೊಂದ್ ಕಡೆ ಇದ್ರೆ ಒಂದ್ ಗೋಬಿ ಬನ್ನಿ ನೂರಿಂದ ನೂರೈವತ್ತು ರೂಪಾಯಿ ಆಗುತ್ತೆ. ಬೇರೆ ರೆಸ್ಟೋರೆಂಟ್, ದೊಡ್ಡ ದೊಡ್ಡ ರೆಸ್ಟೋರೆಂಟ್ ಹೋದ್ರೆ. ಬನ್ನಿ, ಇಲ್ಲಿ ಟೇಸ್ಟ್ ಮಾಡಿ, ಸಕ್ಕತ್ತಾಗಿದೆ ಗುರು ಸೀರಿಯಸ್ಲಿ. ನೀವೇ ನೋಡ್ತಾ ಇರ್ಬೋದು, ಇಲ್ಲೇ ನೋಡಿ, ಹೋಮ್ ಮೇಡ್ ಸಾಸಸ್ ಎಲ್ಲ ಯೂಸ್ ಮಾಡ್ತಾ ಇರೋದು ಇವರು. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿ ಯೂಸ್ ಮಾಡ್ತಾ ಇದಾರೆ. ಅದಾದ್ಮೇಲೆ ಈ ವಿಡಿಯೋ ನಿಮ್ಗೆ ಏನ್ ಇಷ್ಟ ಆಗಿದೆ, ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ನಮ್ ಚಾನೆಲ್ ನ ಪ್ರೋತ್ಸಾಹಿಸಿ ಅಂತ ಕೇಳ್ಕೊಂಡು ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದೀನಿ.